ಎಲ್ಲರಿಗೂ ನಮಸ್ಕಾರ, Rayara Bhakta YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಬಂದುಬಿಟ್ಟು ನನಗೆ ತುಂಬ ಜನ ಕೇಳಿದ್ದೀರಾ, ನಾನು ಆಲ್ರೆಡಿ ಹೇಳಿದ್ದೆ ಕೆಲವೊಂದು ಮಾಹಿತಿಗಳನ್ನ, ಬಟ್ ಇನ್ನೊಂದು ಸತಿ ಆ ಮಾಹಿತಿಗಳನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಿದ್ದೀನಿ. ಅದು ಬಂದ್ಬಿಟ್ಟು ಏನಂತ ಅಂದರೆ, ನಾನು ರಾಯರಿಗೆ ತುಂಬ ಪೂಜೆ ಮಾಡ್ತೀನಿ, ರಾಯರಿಗೆ ನಾನು ತುಂಬ ನಂಬಿದ್ದೀನಿ, ರಾಯರಿಗೆ ನಾನು ಮಾಡ್ದೇ ಇರೋವಂಥ ಸೇವೆಗಳಿಲ್ಲ, ತುಂಬಾ ನಂಬಿದ್ದೀನಿ ರಾಯರನ್ನ. ಬಟ್ ಆದರೂ ರಾಯರು ಯಾಕೋ ನನಗೆ ಕೈ ಹಿಡಿತಿಲ್ಲ, ನನ್ನ ಕಡೆ ರಾಯರು ಆಶೀರ್ವಾದ ಮಾಡ್ತಿಲ್ಲ, ನನ್ನ ಪಾಲಿಗೆ ರಾಯರು ಇಲ್ಲ ಅಂತ ಎಷ್ಟೊಂದು ಜನ ಹೇಳೋದನ್ನು, ಹಾಗೆ ನಾನು ಹಾಕಿದಂಥ ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡಿದ್ದೀರಾ. ಸೊ ಅವರಿಗೆಲ್ಲರಿಗೂ ನಾನು ಈ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ಕೇಳಿಸ್ಕೊಳ್ಳಿ, ಯಾಕೆಂತ ಅಂದರೆ ಅರ್ಧಂಬರ್ಧ ಕೇಳಿಸ್ಕೊಂಡು ನೀವು ಅಸಮಾಧಾನ ಪಡಬೇಡಿ. ಯಾಕೆಂತ ಅಂದರೆ ನೋಡಿ, ಎಷ್ಟೊಂದು ಜನ ರಾಯರಂದರೆ ಏನು ಅಂತ ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದಾರೆ. ಸೊ ರಾಯರು ಯಾರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಮುಖ್ಯವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಎಷ್ಟೊಂದು ಜನ ನನಗೆ ಕಮೆಂಟ್ಸಲ್ಲಿ ಕೆಲವೊಂದು ಕ್ವಶನ್ಸ್ನ ಹಾಕಿದ್ದೀರಾ, ಅವರಿಗೆಲ್ಲರಿಗೂ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ, ಹಾಗಾಗಿ ಈ ವಿಡಿಯೋ ಮೂಲಕ ನಾನು ರಿಪ್ಲೈ ಮಾಡ್ತೀನಿ. ಸೊ ಶುರು ಮಾಡ್ಕೊತೀನಿ. ಕಮೆಂಟ್ ಹಾಕಿದಂಥ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ರಾಯರು ನನ್ನ ಪಾಲಿಗಿಲ್ಲ, ನಾನು ಎಷ್ಟೊಂದು ಸೇವೆ ಮಾಡಿದೆ ರಾಯರಿಗೆ, ನಾನು ಮಂತ್ರಾಲಯಕ್ಕೂ ಹೋಗಿ ಬಂದೆ, ಏನೇನೆಲ್ಲ ಸೇವೆ ಮಾಡಿದೆ ರಾಯರಿಗೆ, ಬಟ್ ರಾಯರು ನನಗೇನು ಕೊಡಲಿಲ್ಲ, ನಾನು ಅಂದ್ಕೊಂಡಿದ್ದನ್ನು ಕೊಡಲಿಲ್ಲ ಅಂತ ನೀವು ಒಬ್ಬರು ಕಮೆಂಟ್ ಹಾಕಿದ್ದೀರಾ. ನೋಡಿ, ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕಾಗಿರೋದು ರಾಯರು ನಮಗೆ ಯಾಕೆ ಕೊಡ್ತಿಲ್ಲ ಅಂತ. ರಾಯರು ಎಂಥ ದಯಾಳುಗಳು ಅಂದರೆ, ನಾವು ಏನು ಕೇಳ್ತೀವೋ ಅವ್ರು ಅದನ್ನು ಕೊಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ನೀವು ಇಷ್ಟೊಂದು ಕೇಳಿದರೂ ಕೂಡ ರಾಯರು ಯಾಕೆ ನಿಮಗಿನ್ನೂ ಕೊಡ್ತಿಲ್ಲ ಅಂತ ಅಂದರೆ, ನೀವಲ್ಲಿ ಯೋಚನೆ ಮಾಡಬೇಕಾಗತ್ತೆ. ರಾಯರು ಯಾರಿಗೆ ಯಾವಾಗ ಏನು ಕೊಡಬೇಕು ಖಂಡಿತ ಕೊಟ್ಟೇ ಕೊಡ್ತಾರೆ ಅವರು. ಈಗ ಕೆಲವೊಬ್ರ ಪಾಲಿಗೆ ರಾಯರು ತುಂಬ ಚೆನ್ನಾಗಿದ್ದಾರೆ, ನಮ್ಮ ಪಾಲಿಗೆ ರಾಯರಿಲ್ಲ ಅಂತ ನಾವು ಅಂದ್ಕೊಳ್ಳೋದು ನಮ್ಮ ದೊಡ್ಡ ಮೂರ್ಖತನ ಆಗುತ್ತೆ. ಯಾಕೆಂತ ಅಂದರೆ ನಮ್ಮ ಪಾಪಗಳು, ಹೋದ ಜನ್ಮದಲ್ಲಿ ಮಾಡಿರೋಂಥ ಪಾಪಗಳು ಎಷ್ಟಿರುತ್ತಲ್ಲೋ ಅದ್ರ ಮೇಲೆ ಲೆಕ್ಕಾಚಾರ ಹಾಕಿ ರಾಯರು ಕೊಡುವಂಥದ್ದು. ಅಂದರೆ ಈಗ ನಾವು ರಾಯರ ಹತ್ರ ಕೇಳ್ತೀವಿ, ರಾಯರು ಮತ್ತು ವಿಷ್ಣು ದೇವರ ಹತ್ರ ಎಲ್ಲ ಕೇಳಿ ಅವರು ನಮಗೆ ಮಾಡಿಸ್ಕೊಡುವಂಥದ್ದು. ಅಂದರೆ ನಾವು ರಾಯರಿಗೆ ಕೇಳೋದನ್ನು ರಾಯರು ಇವರಿಗೆ ಕೊಡಲ ಅಂತ ಅವರು ಒಂದು ಸತಿ ವಿಷ್ಣು ದೇವರ ಹತ್ರ ಕನ್ಫರ್ಮ್ ಮಾಡ್ಕೊತಾರೆ. ಹಾಗಾಗಿ ನಾವೇನೇ ಕೇಳಿದರೂ ಫಸ್ಟು ರಾಯರ ಹತ್ರ ಶ್ರದ್ಧೆ ಭಕ್ತಿಯಿಂದ ಕೇಳ್ತೀವಿ, ಇಲ್ಲ ಅನ್ನಲ್ಲ. ಬಟ್ ನಾವು ಕೇಳಿದ್ದನ್ನು ರಾಯರು ಯಾಕೆ ಕೊಡ್ತಿಲ್ಲ ಅಂತ ಅಂದರೆ, ನಾವು ಮಾಡಿರೋಂಥ ಪಾಪಕರ್ಮಗಳು ಹಾಗಿರುತ್ತೆ. ಈಗ ಕೆಲವೊಂದನ್ನು ನಾವು ಅನುಭವಿಸ್ಲೇಬೇಕು ಅಂತ ದೇವ್ರು ಕೂಡ ಬರೆದಿಟ್ಬಿಟ್ಟಿರ್ತಾನೆ ಹಣೆಯಲ್ಲಿ, ಹಾಗಾಗಿ ನಾವು ಅದನ್ನು ಏನೂ ಮಾಡೋದಕ್ಕಾಗಲ್ಲ. ಹಾಗಿದ್ರೆ ನೀವು ಒಂದು ಕ್ವಶನ್ ಕೇಳ್ಬೋದು, ಏನೂ ಆಗ್ದಲೇ ಇರೋವಂಥ ಕೆಲಸನ ರಾಯರು ಮಾಡಿಕೊಡ್ತಾರೆ ಅಲ್ವಾ ಅಂತ. ಖಂಡಿತ ಮಾಡಿಕೊಡ್ತಾರೆ. ಯಾವಾಗ ನಮ್ಮ ಒಂದು ಪಾಪಗಳು ತೀರಬೇಕು. ರಾಯರು ಯಾವಾಗಲೂ ಯಾರು ಪಾಪದಲ್ಲಿರ್ತಾರಲ್ಲ, ಯಾರು ಪಾಪ ಮಾಡಿರ್ತಾರಲ್ಲ ಅವರನ್ನು ಶುದ್ಧೀಕರಣ ಮಾಡಿಬಿಡ್ತಾರೆ. ಯಾರ್ಯಾರು ರಾಯರ ಪೂಜೆಯನ್ನು ಮಾಡ್ತಾರಲ್ಲೋ ಅವರೆಲ್ರಿಗೂ ಕೂಡ ರಾಯರು ಇಂತಿಷ್ಟು ಪಾಪಗಳನ್ನು ನಿವಾರಣೆ ಮಾಡಿಬಿಡು ಅಂತ ವಿಷ್ಣು ದೇವರಿಗೆ ಹೇಳ್ತಾರಂತೆ. ಹಾಗಾಗಿ ನಾವು ರಾಯರ ಪೂಜೆನ ಎಷ್ಟು ಮಾಡ್ತೀವೋ ಅಷ್ಟು ಪಾಪಗಳು ನಮ್ಮಿಂದ ಹೋಗುತ್ತೆ. ಪಾಪಗಳು ಹೋದಂಗೆ ಹೋದಂಗೆಲ್ಲ ಒಂದಲ್ಲ ಒಂದು ದಿವಸ ಒಂದು ಸತಿ ರಾಯರು ನಿಮಗೆ ಒಳ್ಳೇದು ಮಾಡೋದಕ್ಕೆ ಶುರು ಮಾಡಿದ್ರು ಅಂತ ಅಂದರೆ, ನಿಮಗೆ ಯಾರು ಕೂಡ ಏನು ಮಾಡಿದರೂ ತಡೆಯೋದಕ್ಕಾಗಲ್ಲ. ಯಾಕೆಂತ ಅಂದರೆ ರಾಯರು ಅನ್ನೋ ಒಂದು ಕಣ್ಣು ನಿಮ್ಮ ಮೇಲಿರುತ್ತೆ. ಯಾರು ಏನೇ ಮಾತಾಡಿಕೊಂಡ್ರು ಏನೇ ಅಂದರೂ ಕೂಡ ರಾಯರು ಅದನ್ನು ತಲೆ ಕೆಡಿಸ್ಕೊಳ್ದಲೆ ನೀವೇನು ಕೇಳಿರ್ತೀರಲ್ಲೋ ಖಂಡಿತ ಕೊಟ್ಟೇ ಕೊಡ್ತಾರೆ. ಹೌದು, ನೀವು ರಾಯರಿಗೆ ತುಂಬ ಸೇವೆ ಮಾಡ್ತಿದ್ದೀರಾ, ಆ ಸೇವೆಯಲ್ಲಿ ನಿಮ್ಮ ಪಾಪ ಕರ್ಮಗಳೆಲ್ಲ ಸುಟ್ಟೋಗ್ತಿದೆ ಅಂತ ನೀವು ಅಂದ್ಕೊಂಬಿಡಿ. ಯಾಕೆಂತ ಅಂದರೆ ರಾಯರು ಯಾರಿಗೂ ಮೋಸ ಮಾಡುವಂಥವ್ರಲ್ಲ. ಅವ್ರ ಪಾಲಿಗೆ ಎಲ್ಲರೂ ಭಕ್ತರೇ. ಒಂದು ಭಿಕ್ಷೆ ಬೇಡೋನಿಂದ ಹಿಡಿದು ರಾಜ ಮಹಾರಾಜರವರೆಗೂ ರಾಯರು ಎಲ್ಲರನ್ನೂ ಒಂದೇ ಥರ ನೋಡಿರುವಂಥವ್ರು. ಹಾಗಾಗಿ ರಾಯರು ಇಲ್ಲ ಅಂತ ಹೇಳೋದು ಖಂಡಿತ ತಪ್ಪಾಗುತ್ತೆ. ಇವತ್ತು ಎಷ್ಟೊಂದು ಜನ ಮಂತ್ರಾಲಯಕ್ಕೆ ಹೋಗ್ತಿದ್ದಾರೆ ಅಂತ ಅಂದರೆ ರಾಯರು ಅವ್ರ ಮೇಲಿಟ್ಟಿರೋವಂಥ ಒಂದು ಕಣ್ಣು ದೃಷ್ಟಿ, ಅವ್ರಿಗೆ ಕೊಟ್ಟಿರೋವಂಥ ಆಶೀರ್ವಾದನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅಷ್ಟಿಲ್ದಲೇ ರಾಯರು ಎಲ್ಲರಿಗೂ ಮಂತ್ರಾಲಯಕ್ಕೆ ಕರ್ಕೊಳ್ಳುವಂಥ ಒಂದು ಆಪರ್ಚುನಿಟಿನ ಕೊಡೋದಿಲ್ಲ, ಅವಕಾಶನ ಕೊಡೋದಿಲ್ಲ. ನಂದೇ ಎಕ್ಸಾಂಪಲ್ ತೊಗೊಳ್ಳಿ, ನಾನು ಅಗ್ಲಗ್ಲ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ. ಕೆಲವೊಬ್ರು ಹೇಳ್ತಾರೆ ನಾನು ಅಷ್ಟು ಸತಿ ಮಂತ್ರಾಲಯಕ್ಕೆ ಹೋಗಿದ್ದೀನಿ, ಇಷ್ಟು ಸತಿ ಮಂತ್ರಾಲಯಕ್ಕೆ ಹೋಗಿದ್ದೀನಿ ಅಂತ. ನಾನು ಜೀವನದಲ್ಲಿ ಇಲ್ಲಿವರೆಗೂ ಒಂದೇ ಸತಿ ಮಂತ್ರಾಲಯಕ್ಕೆ ಹೋಗಿರುವಂಥದ್ದು. ಇಲ್ಲಿ ನೀವು ಅರ್ಥ ಮಾಡ್ಕೋಬೋದು, ರಾಯರು ನನಗೆ ಎಲ್ಲ ರೀತಿಯಲ್ಲೂ ಆಶೀರ್ವಾದ ಮಾಡಿದರೆ ಆದರೆ ಮಂತ್ರಾಲಯಕ್ಕೆ ಕರೆಸ್ಕೊಂಡಿಲ್ಲ ಅಂತ. ಸೊ ನಮಗೆ ಏನಾದರೂ ಸಿಗಬೇಕು ಅಂತ ಅಂದರೆ ಫಸ್ಟು ನಮಗೆ ಅದ್ರ ಋಣ ಇರಬೇಕು. ಅಷ್ಟಿಲ್ದಲೇ ರಾಯರು ನಮಗೆ ಮಾಡೋ ಏನೋ ಅನುಗ್ರಹ ಮಾಡೋದಿಲ್ಲ. ನಾವೀಗ ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಲ್ಲಿ ಒಂದು ಪ್ರಸಾದ ತಿನ್ನಬೇಕಂದ್ರೂ ಅಲ್ಲಿನ ಅನ್ನದ ಋಣ ನಮಗಿರಬೇಕು. ಹಾಗಾಗಿ ಪ್ರತಿಯೊಂದು ನಿಮಗೆ ಸಿಗಬೇಕು, ನೀವು ಅಂದ್ಕೊಂಡಿರೋ ಕೆಲಸ ಆಗಬೇಕಂದ್ರೆ ನಿಮಗೆ ಫಸ್ಟ್ ಆ ಋಣ ಇರಬೇಕು. ಅಲ್ಲಿವರೆಗೂ ನೀವು ರಾಯರನ್ನ ನಂಬದೆ ರಾಯರು ನನಗೇನು ಕೊಡಲಿಲ್ಲ ಅಂತ ಹೇಳೋದ್ರಲ್ಲಿ ತುಂಬ ದೊಡ್ಡ ತಪ್ಪಿದೆ. ಹಾಗಾಗಿ ದಯವಿಟ್ಟು ರಾಯರು ಇಲ್ಲ ಅಂತ ನಂಬೇಡಿ, ರಾಯರಿದ್ದಾರೆ, ಮುಂದೊಂದು ದಿವಸ ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ ರಾಯರ ಸೇವೆನ ಮಾಡಿ, ಒಳ್ಳೆಯದಾಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ಸೊ ರಾಯರ ನಾಮಲೇಖನದ ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ ಲಾಸ್ಟ್ ವಿಡಿಯೋ. ಅದರಲ್ಲೊಬ್ಬರು ಕಮೆಂಟ್ ಹಾಕಿರೋಂಥದ್ದು, ರಾಯರ ನಾಮಲೇಖನವನ್ನು ನಾವು ರೆಡ್ ಪೆನ್ನಲ್ಲೇ ಬರಿಬೇಕಾ, ನಾನು ಬೇರೆ ಪೆನ್ನಲ್ಲಿ ಬರೆದೆ ಅಂತ ಹಾಕಿದ್ದೀರಾ. ಪರವಾಗಿಲ್ಲ, ರಾಯರ ನಾಮಲೇಖನವನ್ನು ಯಾವ ಪೆನ್ನಲ್ಲಿ ಬೇಕಾದರೂ ಬರಿಬೋದು. ನಾನು ಆ್ಯಕ್ಚುಲಿ ಬ್ಲೂ ಕಲರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಇದ್ದಿದ್ದು, ಬಟ್ ರಾಯರ ಮಠಗಳಲ್ಲಿ ಕೆಲವೊಂದು ಬುಕ್ಸ್ಗಳನ್ನು ನೋಡಿದೆ, ಅವರು ರೆಡ್ ಕಲರಲ್ಲಿ ಬರೆದಿದ್ರಿಂದ ನಾನು ಒಂದು ಸತಿ ಅರ್ಚಕರ ಹತ್ರನೇ ಕೇಳಿದೆ, ಕೆಂಪದ್ರಲ್ಲಿ ಬರೆಯೋದು ಶ್ರೇಷ್ಠ ಅಂತ ಅಂದರು. ಹಾಗಾಗಿ ನಾನು ಕೂಡ ಕೆಂಪಲ್ಲೇ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಯಾರಾದರೂ ನಾಮಲೇಖನ ಬರೆಯೋರಿದ್ದರೆ ರೆಡ್ ಕಲರ್ ಪೆನ್ನಲ್ಲಿ ಬರೆಯೋದು ಉತ್ತಮ. ಸೊ ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ರಾಯರು ಬೆಳಕಿನ ರೂಪದಲ್ಲಿ ಕಾಣ್ತಾರೆ ಹೌದಾ ಅಂತ ಕೆಲವೊಬ್ಬರು ಕಮೆಂಟ್ ಹಾಕಿದ್ದಾರೆ. ಅದಕ್ಕೆ ನನ್ನ ಉತ್ತರ ಬಂದುಬಿಟ್ಟು ಇದಕ್ಕೆ 100ಕ್ಕೆ 100% ನಿಜ ಅಂತೀನಿ. ಯಾಕೆ ಅಂತ ಅಂದರೆ ನನಗೂ ಆ್ಯಕ್ಚುಲಿ ಇದು ಗೊತ್ತಿರಲಿಲ್ಲ ರಾಯರು ಬೆಳಕಿನ ರೂಪದಲ್ಲೆಲ್ಲ ಕಾಣ್ತಾರೆ ಅಂತ. ನಾನು ಇಲ್ಲಿವರೆಗೂ ಕಂಡಿಲ್ಲ ರಾಯರನ್ನ ಬೆಳಕಿನ ರೂಪದಲ್ಲಿ. ಬಟ್ ನಾನು ವಿಷಯನ ಬೇರೆಯವ್ರ ಜೊತೆ ಎಲ್ಲ ಚರ್ಚೆ ಮಾಡಿದಾಗ ಗೊತ್ತಾಯಿತು, ರಾಯರು ಬೆಳಕಿನ ರೂಪದಲ್ಲೂ ಇವತ್ತು ಕೂಡ ಮಂತ್ರಾಲಯದಲ್ಲಿ ಬೆಳಕಿನ ರೂಪದಲ್ಲಿ ಓಡಾಡ್ತಾರೆ ಅನ್ನೋ ನಂಬಿಕೆ ಅಲ್ಲಿನ ಜನರಲ್ಲಿ ಇದೆ ಅಂತೆ. ಸೊ ಅದೇ ಬೆಳಕಿನ ರೂಪದಲ್ಲಿ ನಿಮ್ಮ ಮನೆಯಲ್ಲೂ ರಾಯರು ಬಂದಿರಬಹುದೇನೋ ಅಂತ ನನ್ನ ಅನಿಸಿಕೆ. ಖಂಡಿತ ಒಳ್ಳೆಯದು ರಾಯರು ಬೆಳಕಿನ ರೂಪದಲ್ಲಿ ಬಂದಿದ್ದಾರೆ ಅಂತ ಅಂದರೆ, ಯಾಕೆಂತಂದರೆ ಅದನ್ನು ನೋಡುವಂಥ ಭಾಗ್ಯ ಎಲ್ಲರಿಗೂ ಸಿಗುವಂಥದ್ದಲ್ಲ. ಹಾಗಾಗಿ ಸೊ ರಾಯರು ನಿಮಗೆ, ನೀವು ಯಾರಾದರೂ ವೀಡಿಯೋ ನೋಡ್ತಿರೋರ ಮನೆಗೆ ರಾಯರು ಬೆಳಕಿನ ರೂಪದಲ್ಲಿ ದರ್ಶನ ಕೊಟ್ಟಿದ್ದಾರೆ ಅಂತ ಅಂದರೆ ಒಂದು ಸತಿ ಕಮೆಂಟ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಬಟ್ ತುಂಬಾ ಒಳ್ಳೆಯದು ರಾಯರು ಬರುವಂಥ ಸೂಚನೆಗಳು. ಆ್ಯಂಡ್ ಬೆಳಕಿನ ರೂಪದಲ್ಲಿ ದರ್ಶನ ಕೊಟ್ಟಿದ್ದಾರೆ ಅಂದರೆ ಸಾಕ್ಷಾತ್ ರಾಯರು ಬಂದಿದ್ದಾರೆ ಅಂತಲೇ ಅಂದ್ಕೊಳ್ಳಿ. ಯಾಕೆಂತ ಅಂದರೆ ಎಲ್ಲರ ಮನೆಗೂ ರಾಯರು ಬೆಳಕಿನ ರೂಪದಲ್ಲಿ ಬರುವಂಥವ್ರಲ್ಲ. ಹಾಗಾಗಿ ಮಂತ್ರಾಕ್ಷತೆ ರೂಪದಲ್ಲಿ ಬರಬಹುದು, ಫೋಟೋ ರೂಪದಲ್ಲಿ ಬರ್ಬೋದು, ಓಕೆ. ಬಟ್ ಬೆಳಕಿನ ರೂಪದಲ್ಲಿ ಬಂದಿದ್ದಾರೆ ಅಂದರೆ ಅದು ತುಂಬ ರೇರ್. ಅಂದರೆ ಅಂದ್ಕೊಳ್ಳೋದಕ್ಕೆ ಆಗಲ್ಲ. ರಾಯರು ಬೆಳಕಿನ ರೂಪದಲ್ಲಿ ಬರ್ತಾರೆ ಅಂದರೆ ಯೂಶ್ವಲಿ ನಂಬೋಕ್ಕಾಗಲ್ಲ. ಬಟ್ ನನಗೂ ನಂಬೋಕ್ಕಾಗಿರಲಿಲ್ಲ. ಬಟ್ ನಾನು ಕೇಳಿ ತಿಳ್ಕೊಂಡಾಗ ಗೊತ್ತಾಗಿದ್ದೇನು ಅಂತಂದರೆ, ರಾಯರು ಬೆಳಕಿನ ರೂಪದಲ್ಲಿ ಬರುವಂಥದ್ದು ತುಂಬ ಹತ್ತಿರವಾದವ್ರಿಗೆ, ಹಾಗೆ ತುಂಬ ಅವ್ರ ಪೂಜೆನ ಯಾರು ಮಾಡಿ ಅವ್ರ ಪೂಜೆ ಯಾರಿಗೆ ಒಪ್ಪಿಗೆ ಆಗಿರುತ್ತಲ್ಲೋ, ರಾಯರ ಪೂಜೆ ಸ್ವೀಕಾರ ಮಾಡಿದರೆ ಅವ್ರು ಬೆಳಕಿನ ರೂಪದಲ್ಲಿ ಬರ್ತಾರೆ ಎಂಬುದೊಂದು ವಾಡಿಕೆ ಇದೆ ಅಂತೆ. ಸೊ ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಒಬ್ಬರು ಕೇಳಿದ್ದೀರಾ, ರಾಯರಿಗೆ ಕಳಸವನ್ನು ಇಡ್ಬೋದಾ ಅಂತ. ನೋಡಿ, ಇಲ್ಲಿವರೆಗೂ ರಾಯರಿಗೆ ಕಳಸ ಇಟ್ಟು ಪೂಜೆ ಮಾಡಿರುವಂಥದ್ದು ಎಲ್ಲೂ ಕಂಡಿಲ್ಲ, ಅಕಾರ್ಡಿಂಗ್ ಟು my knowledge. ಅಂದರೆ ನನ್ನ ಒಂದು ಅನಿಸಿಕೆ ಪ್ರಕಾರ ರಾಯರಿಗೆ ಇಷ್ಟು ದಿವಸ ಯಾರೂ ಕಳಸನಿಟ್ಟು ಪೂಜೆ ಮಾಡಿಲ್ಲ. ಏನೇ ಅಂದರೂ ನೀವು ರಾಯರ ಮಂತ್ರಾಕ್ಷತೆ ಇಟ್ಕೋಬೋದು, ಮೃತ್ತಿಕೆನ ಇಟ್ಕೋಬೋದು, ಬೃಂದಾವನ, ಫೋಟೋ, ಪರಿಮಳ ಗ್ರಂಥ ಅಷ್ಟೇ ಬಿಟ್ಟರೆ ರಾಯರಿಗೆ ನಿರ್ದಿಷ್ಟವಾಗಿ ರಾಯರಿಗೋಸ್ಕರನೇ ಕಳಸ ಇಡಬೇಕು ಅಂತ ಏನು ರೂಲ್ಸ್ ಏನಿಲ್ಲ. ಹಾಗೆ ಒಬ್ಬರು ಕೇಳಿದ್ದೀರಾ ರಾಯರ ನಾಮಲೇಖನ ಬುಕ್ ಎಲ್ಲಿ ಸಿಗುತ್ತೆ ಅಂತ. ಆ್ಯಕ್ಚುಲಿ ಇದು ನನಗೇನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ರಾಯರ ನಾಮಲೇಖನ ಬಂದುಬಿಟ್ಟು ನನಗೆ ಸಿಕ್ಕಿರೋ ಬುಕ್ಕಲ್ಲಿ ಬೆಂಗಳೂರಿನ ಅಡ್ರೆಸ್ ಇದೆ. ಬಟ್ ಯೂಶ್ವಲಿ ಅದೆಲ್ಲ ಕಡೆ ಸಿಗುತ್ತೋ ಇಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನನಗೆ ಸಿಕ್ಕಿದ ಬುಕ್ಕಲ್ಲಂತೂ ಬೆಂಗಳೂರು ಕಾಮಧೇನು ಕ್ಷೇತ್ರ ಅಂತ ಇರೋದು. ಸೊ ನೀವು ಯಾರಾದರೂ ಬೆಂಗಳೂರಲ್ಲಿದ್ದರೆ ಅಥವಾ ನಿಮ್ಮ ರಿಲೇಟಿವ್ಸ್ ಯಾರಾದರೂ ಇದ್ದಾರೆ ಅಂತ ಅಂದರೆ ಅಲ್ಲಿಂದನೇ ತರಿಸ್ಕೋಬೋದು. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ರಾಯರ ವರ್ಧಂತಿ ದಿವಸ ಅದೇ ವ್ರತ ಮಾಡ್ತಿದ್ದು, ಹಾಗೆ ಏನೋ ಬತ್ತಿ ಸುಟ್ಟೋಯ್ತು ಆ ರೀತಿಯಲ್ಲೆಲ್ಲ ಹಾಕಿದ್ದೀರಾ. ದೀಪದ ಬತ್ತಿ ಸುಟ್ಟೋದ್ರೆ ಏನೋ ತುಂಬ ಅಪಶಕುನ ಅಂತ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಎಲ್ಲ ಆಗುವಂಥದ್ದು ರಾಯರ ಒಂದು ಸೂಚನೆಗಳಿಂದ. ಒಂದು ಹುಲ್ಲುಕಡ್ಡಿ ಸಮೇತ ಆಡಬೇಕಂತ ಅಂದ್ರೂ ರಾಯರು ಇದ್ದಾರೆ, ರಾಯರಿದ್ದಾರೆ ಅಂತ ತೋರಿಸ್ಕೊಳ್ಳೋದಕ್ಕೇ ಅವ್ರು ಮಾಡಿಕೊಡ್ತಾರೆ ಹೊರತಾಗಿ ಬೇರೆ ಏನಕ್ಕೂ ಅಲ್ಲ. ನೀವು ಅದನ್ನು ಕೆಟ್ಟದಾಗಿ ತೊಗೊಳೋದಕ್ಕೆ ಹೋಗಬೇಡಿ. ಯಾಕೆಂತ ಅಂದರೆ ರಾಯರು ಕೊಡೋ ಸೂಚನೆ ಯಾರಿಗೂ ಏನೂ ಅರ್ಥ ಆಗಲ್ಲ. ಬಟ್ ತುಂಬ ಯಾರು ರಾಯರ ಸೇವೆನ ಮಾಡ್ತಾರಲ್ಲ ಅವರಿಗೆ ರಾಯರ ಸೂಚನೆಗಳು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ಬತ್ತಿ ಸುಟ್ಟೋಗಿದೆ ಅಂತ ಏನು ಪೂಜೆ ಏನೋ ಇಡ್ಸಿಲ್ವೇನೋ, ರಾಯರಿಗೆ ಈ ಪೂಜೆ ಇಡ್ಸಿಲ್ಲವೇನೋ ಅಂತ ನೀವೆಲ್ಲ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಖಂಡಿತ ರಾಯರು ನೀವು ಮಾಡಿರೋಂಥ ಪೂಜೆ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಖಂಡಿತ ಒಪ್ಪೇ ಒಪ್ತಾರೆ. ಸೊ ದೀಪದಲ್ಲಿ ಬತ್ತಿ ಸುಟ್ಟೋಗುವಂಥದ್ದು ಒಂದು ಒಳ್ಳೆಯದೇ. ಯಾಕೆಂತ ಅಂದರೆ ರಾಯರು ಇದ್ದಾರೆ ಅಂತ ಅಂದರೆ ಈ ರೀತಿ ಮಾಡಿಕೊಡೋದು ಒಂದು ಇದೆ. ರಾಯರು ಇದು ಈ ರೀತಿ ಎಲ್ಲ ಮಾಡ್ಕೊತಿದ್ದಾರೆ ಅಂತ ಅಂದರೆ ಅವ್ರಿಗೆ ಬೇಕಾದಾಗ ಅವ್ರ ಪೂಜೆನ ಅವರು ಸಲ್ಲಿಸ್ಕೊತಿದ್ದಾರೆ ಅಂತ ಅದ್ರ ಬಗ್ಗೆ ಟೆನ್ಷನ್ ತೊಗೋಬೇಡಿ. ಹಾಗೆ ಎಷ್ಟೊಂದು ಜನ ರಾಯರಿಗೆ ಇತ್ತೀಚಿನ ದಿನಗಳಲ್ಲಿ ಹೂ ಪ್ರಸಾದ ಕೇಳ್ತಿದ್ದೀರಾ. ಇದ್ರ ಬಗ್ಗೆ ಒಂದು ಮುಖ್ಯವಾದ ಮಾಹಿತಿನ ನಾನು ವೀಡಿಯೋ ಲಾಸ್ಟ್ನಲ್ಲಿ ಹೇಳ್ತೀನಿ.
ಸೊ ನೆಕ್ಸ್ಟ್ ಬಂದುಬಿಟ್ಟು ಒಬ್ಬರು ಕ್ವಶನ್ ಕೇಳಿದ್ದೀರಾ, ರಾಯರ ಒಂದು ಫೋಟೋಯಿಂದ ಎಡಗಡೆಯಿಂದ ಮಧ್ಯಕ್ಕೆ ಹೂ ಪ್ರಸಾದ ಆಯಿತು, ಏನಿದ್ರ ಅರ್ಥ ಅಂತ. ಸೊ ನೋಡಿ, ರಾಯರು ಆಶೀರ್ವಾದ ಮಾಡಬೇಕಂದ್ರೆ ಯಾವ ಭಾಗದಿಂದನಾದರೂ ಮಾಡ್ತಾರೆ. ರಾಯರು ಬಲಗಡೆ ಮಾಡಿದರೆ ಅಷ್ಟೇ ಒಳ್ಳೆಯದು, ಎಡಗಡೆ ಮಾಡಿದರೆ ಅಷ್ಟೇ ಕೆಟ್ಟದು, ಅದೆಲ್ಲ ನಮ್ಮ ಯೋಚನೆಗಳು. ರಾಯರು ನಮಗೆ ಹೂ ಕೊಡ್ತಿದ್ದಾರೆ ಅಂತ ಅಂದ್ರೆ ನಾವು ಅದನ್ನು ನಮ್ಮ ಪುಣ್ಯ ಅಂತ ಅಂದ್ಕೋಬೇಕು. ಯಾಕೆಂತಂದರೆ ರಾಯರು ಎಲ್ಲರಿಗೂ ಹೂ ಪ್ರಸಾದನ ಕೊಡುವಂಥವ್ರಲ್ಲ. ಹಾಗಾಗಿ ನಿಮಗೆ ರಾಯರು ಹೂ ಪ್ರಸಾದ ಕೊಡ್ತಿದ್ದಾರೆ ಅಂತಂದರೆ ನೀವು ಅದರಲ್ಲಿ ಏನೂ ನೆಗೆಟಿವಿಟಿನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂತ ಅಂದರೆ ರಾಯರು ಕೆಲವೊಬ್ಬರ ಹತ್ರ ಅಷ್ಟೇ ಹೂ ಪ್ರಸಾದ ಕೊಡುವಂಥದ್ದು, ಎಲ್ಲರಿಗೂ ರಾಯರ ಹೂ ಪ್ರಸಾದ ಆಗೋದಿಲ್ಲ. ಅದರಲ್ಲೂ ನಿಮಗೆ ಆಗ್ತಿದೆ ಅಂತ ಅಂದರೆ ನಿಮ್ಮ ಪೂಜೆ ರಾಯರು ಒಪ್ಪಿದ್ದಾರೆ ಅಂತಲೇ ಅರ್ಥ ಬರೋದದು. ಬೇರೆ ಇನ್ನೇನು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಸೊ ನಾನು ಮುಖ್ಯವಾದ ಮಾಹಿತಿ ರಾಯರ ಹೂ ಪ್ರಸಾದ ಕೇಳೋದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಹೇಳ್ತಿದ್ದೀನಿ ಕೇಳಿ. ರಾಯರ ಹೂ ಪ್ರಸಾದ ಫಸ್ಟು ಯಾಕೆ, ಯಾವ ರೀಸನ್ಸಿಗೆ ಕೇಳಬೇಕು ಅನ್ನೋದನ್ನು ನಾವೆಲ್ಲರೂ ತಿಳ್ಕೊಬೇಕಾಗತ್ತೆ. ರಾಯರು ಎಲ್ಲರಿಗೂ ಹೂ ಪ್ರಸಾದನ ಕೊಡಲ್ಲ ಅಂತ ನನಗೆ ಆಲ್ರೆಡಿ ಹೇಳಿದೆ. ಯಾಕೆ ರಾಯರು ಎಲ್ಲರಿಗೂ ಹೂ ಪ್ರಸಾದ ಕೊಡಲ್ಲ ಅಂತ ಅಂದರೆ ನಾವು ಕೇಳುವಂಥ ಪ್ರಶ್ನೆಗಳ ಮೇಲೆ ಅದು ಡಿಪೆಂಡ್ ಆಗುವಂಥದ್ದು. ಅಂದರೆ ರಾಯರು ಈಗ ನಾವು ಒಂದೇನಾದರೂ ಒಂದು ಸಣ್ಣ ಸಣ್ಣ ಕೆಲಸ ಆಗಬೇಕಂದ್ರೂ ಕೂಡ ನಾವು ರಾಯರ ಹತ್ರ ಹೂ ಪ್ರಸಾದ ಕೇಳುವಂಥದ್ದು ತಪ್ಪು. ನಾವೇನಾದರೂ ನಿರ್ಧಾರ ತಗೋಬೇಕು, ಏನಾದರೂ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತಿದ್ದೀವಿ, ರಾಯರೇ ನಿಮ್ಮ ಆಶೀರ್ವಾದ ಬೇಕು ಅಂತ ಅಂದಾಗ ಮಾತ್ರ ರಾಯರು ಹೂ ಪ್ರಸಾದ ಕೊಡುವಂಥದ್ದು. ಒಂದು ಕೆಲವೊಬ್ಬರು ಕೇಳ್ತಾರೆ, ಸಣ್ಣ ಸಣ್ಣ ವಿಷಯಕ್ಕೂ ರಾಯರ ಹತ್ರ ಹೂ ಪ್ರಸಾದ ಕೇಳ್ತಾರೆ. ನೋಡಿ, ಹಂಗೆ ಕೇಳೋದು ತಪ್ಪಂತ ಅಲ್ಲ, ರಾಯರು ಖಂಡಿತ ಹೂ ಪ್ರಸಾದ ಕೊಟ್ಟೇ ಕೊಡ್ತಾರೆ, ನಾನಿಲ್ಲ ಅಂತಿಲ್ಲ. ಬಟ್ ಸಣ್ಣ ಸಣ್ಣ ವಿಷಯಗಳಿಗೆ ರಾಯರ ಧ್ಯಾನವನ್ನು ಡಿಸ್ಟರ್ಬ್ ಮಾಡುವಂಥದ್ದು ನಮ್ಮ ಒಂದು ಕೆಟ್ಟತನ ಅನ್ಬೋದು. ರಾಯರು ಸದಾ ಧ್ಯಾನದಲ್ಲಿರ್ತಾರೆ. ಏನಾದರೂ ತುಂಬ ಪ್ರಾಬ್ಲಮ್ಸ್ ಫೇಸ್ ಆಗ್ತಿದ್ರೆ ಮಾತ್ರ ರಾಯರ ಹತ್ರ ಹೂ ಪ್ರಸಾದ ಕೇಳಿ. ಹಾಗೆಯೇ ಎಷ್ಟೊಂದು ಜನ ಕೆಲವೊಬ್ಬರು ಕಮೆಂಟ್ ಹಾಕಿದರೆ, ನಾನು ರಾಯರ ಪೂಜೆ ಮಾಡಿದ್ದೀನಿ, ಬಟ್ ರಾಯರು ನನಗೆ ಹೂ ಪ್ರಸಾದ ಕೊಡಲಿಲ್ಲ, ರಾಯರು ನನ್ನ ಪೂಜೆ ಒಪ್ಪಿದಾರೋ ಇಲ್ಲೋ ಅನ್ನೋ ಒಂದು ಮಟ್ಟಿಗೆ ಕಮೆಂಟ್ ಹಾಕಿದ್ರೆ. ನೋಡಿ, ನೀವು ರಾಯರ ಮುಂದೆ ಎರಡು ದೀಪಗಳನ್ನು ಹಚ್ಚಿಡ್ತೀರಾ ಅಂದರೆ ಅವರು ಖಂಡಿತ ಏನು ನಿಮ್ಮ ಪೂಜೆಯಲ್ಲಿ ಪೂರ್ತಿ ಇರಲಿಲ್ಲ ಅಂತ ಅಂದರೂ ಕೂಡ ನೀವು ಮಾಡಿರೋಂಥ ಪೂಜೆನ ಖಂಡಿತ ಒಪ್ಪೋಗೇ ಹೋಗ್ತಾರೆ. ಹಾಗೆಯೇ ಇನ್ನೊಂದು ಏನಂತ ಅಂದರೆ, ನೀವು ರಾಯರಿಗೆ ಪೂಜೆ ಮಾಡ್ತಿದ್ದೀರಾ ಅಂತ ಅಂದರೆ ನೀವು ಬರೆದಿಟ್ಕೊಂಡ್ಬಿಡಿ, ರಾಯರು ನಿಮ್ಮ ಪೂಜೆ ಸ್ವೀಕಾರ ಮಾಡೋಕ್ಕೆ ಇವಾಗಲೆಲ್ಲ ಆಮೇಲೆ ಬಂದೇ ಬರ್ತಾರೆ ಅಂತ. ಯಾಕೆಂತ ಅಂದರೆ ರಾಯರನ್ನ ಎಲ್ಲಿ ಶ್ರದ್ಧೆ ಭಕ್ತಿಯಿಂದ ಇಟ್ಟು ಕರೀತಾರೋ ಅವ್ರು ಖಂಡಿತ ಬಂದೇ ಬರ್ತಾರೆ. ಇದು ನನಗಾಗಿರುವಂಥ ಎಕ್ಸ್ಪೀರಿಯನ್ಸ್. ಇದು ಬೇರೆಯವ್ರಿಗೆಲ್ಲ ತುಂಬ ಜನಕ್ಕೆ ತುಂಬ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಬಟ್ ನನಗಾಗಿರೋಂಥ ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ತಿದ್ದೀನಿ. ಸೊ ನಾನು ಪ್ರತಿ ಗುರುವಾರ ಎಂದಿನಂತೆ ಪೂಜೆ ಮಾಡ್ತೀನಿ, ಬಟ್ ಪ್ರತಿ ಗುರುವಾರ ನಾನು ರಾಯರ ಹತ್ರ ಹೂ ಪ್ರಸಾದ ಕೇಳೋದಕ್ಕೆ ಹೋಗಲ್ಲ. ನನಗೆ ಗೊತ್ತು, ಯಾಕೆಂತ ಅಂದರೆ ಅವ್ರು ಬರ್ತಾರೆ, ಎಲ್ಲಿ ಶ್ರದ್ಧೆ ಭಕ್ತಿಯಿಂದ ರಾಯರೇ ಅಂತ ನಾವು ಕರಿತೀವಲ್ಲ ಅವ್ರು ಖಂಡಿತ ಬಂದೇ ಬರ್ತಾರೆ. ಸೊ that ನಾವು ಮತ್ತೆ ಅದನ್ನು ನಾವು ವೆರಿಫೈ ಮಾಡ್ಕೊಳ್ಳೋದಕ್ಕೆ ರಾಯರ ಹತ್ರ ಹೂ ಪ್ರಸಾದ ಕೇಳುವಂಥದ್ದು ತಪ್ಪಾಗುತ್ತೆ. ಹಾಗಾಗಿ ಏನೇ ಒಂದು ಅನಾಹುತ ನಡೆದ್ರೂ ಕೂಡ ನಾವು ರಾಯರ ಹತ್ರ ಹೂ ಪ್ರಸಾದ ಕೇಳಬೇಕು. ಓಕೆ, ಕೇಳೋಣ, ಬಟ್ ಕೊಡಲಿಲ್ಲ ಅಂತ ನೀವು ಬೇಜಾರಾಗೋದ್ರಲ್ಲಿ ಏನೂ ಅರ್ಥನೇ ಇಲ್ಲ. ಯಾಕೆಂತ ಅಂದರೆ ನೋಡಿ, ಏನಾದರೂ ಆಗುವಂಥದ್ದಿದ್ದರೆ ರಾಯರ ಪೂಜೆಯಲ್ಲಿ ಒಂದು ಅನಾಹುತವಾಗಲಿ ಅಥವಾ ಒಂದು ಒಳ್ಳೆ ಶುಭ ಸೂಚನೆ ಸಿಕ್ಕರೂ ಅದೆಲ್ಲ ರಾಯರಿಂದನೇ ಆಗಿದೆ ಅಂತ ನಂಬಿ, ನಾವೇನೋ ಒಂದು ಕೆಟ್ಟದ್ದು ನಡೆದೋಗ್ಬಿಡ್ತು, ಈಗೇನೋ ಒಂದು ಬತ್ತಿ ಸುಟ್ಟೋಯ್ತು, ರಾಯರ ಹತ್ರ ಹೂ ಪ್ರಸಾದ ಕೇಳಿದೆ ಕೊಡಲಿಲ್ಲ, ಹಂಗಂತ ರಾಯರಿಗೆ ನನ್ನ ಪೂಜೆ ಒಪ್ಪಿದೆಯೋ ಇಲ್ಲೋ ಅಂತ ನಾವು ಡೌಟ್ ಪಟ್ಟರೆ ಅದರಲ್ಲಿ ಏನೂ ಅರ್ಥ ಇರೋದಿಲ್ಲ. ರಾಯರು ನಮ್ಮ ಪೂಜೆನ ಖಂಡಿತ ಒಪ್ಪಿರ್ತಾರೆ ಆ್ಯಂಡ್ ಅವ್ರಿಗೆ ಬೇಕಾದಂಗೆ ಅವ್ರು ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ರಾಯರ ಹತ್ರ ಹೂ ಪ್ರಸಾದ ಕೇಳೋದನ್ನು ದಯವಿಟ್ಟು ನಿಲ್ಲಿಸಿ. ಏನಾದರೂ ತುಂಬ ಸೀರಿಯಸ್ ಇತ್ತು ಅಂತ ಅಂದರೆ ನೀವೇ ಹೂ ಪ್ರಸಾದನ 2 ನಿಮಿಷ ತಾಳ್ಮೆಯಿಂದ ಕೇಳಬೇಕು. ರಾಯರಿಗೆ ತಾಳ್ಮೆಯಿಂದ ಕೇಳಿದರೆ ಅಷ್ಟೇ ಅವರು ಹೂ ಪ್ರಸಾದನ ಕೊಡುವಂಥವ್ರು. ಕೆಲವೊಬ್ಬರು ಕೇಳ್ತೀರಾ, ಹೇಗೆ ಕೇಳ್ತೀರಾ ಅಂತ ಅಂದರೆ ರಾಯರ ಹತ್ರ ಒಂದು ಪ್ರಶ್ನೆನ ಇಟ್ಬಿಟ್ಟು 2 ನಿಮಿಷದಲ್ಲೇ ಹೂ ಆಗಿಬಿಡಬೇಕು, ಆ ರೀತಿಯಲ್ಲೆಲ್ಲ ಟೈಮಿಂಗ್ಸ್ನ ಇಡ್ತೀರಾ. ದಯವಿಟ್ಟು ಹಾಗೆ ಮಾಡೋಕ್ಕೆ ಹೋಗಬೇಡಿ. ರಾಯರಿಗೂ ಸ್ವಲ್ಪ ಚಿಂತೆ ಮಾಡೋದಕ್ಕೆ ಅವಕಾಶ ನಾವು ಮಾಡಿಕೊಟ್ರೆ ಅವರು ತುಂಬ ಚೆನ್ನಾಗಿ ಯೋಚನೆ ಮಾಡಿಬಿಟ್ಟು ನಮ್ಮ ಜೀವನ ಮುಂದೆ ಹೇಗಾಗುತ್ತೆ ಅನ್ನೋದು ಈಗಲೇ ಅವ್ರು ಯೋಚನೆ ಮಾಡಿಬಿಟ್ಟು ಹೂ ಪ್ರಸಾದ ಕೊಡ್ತಾರೆ. ಕೆಲವೊಬ್ಬರು ಕಮೆಂಟ್ ಹಾಕಿದರೆ ಹೂ ಪ್ರಸಾದ ಲೇಟಾಗಾಯಿತು ಅಂತ. ನೋಡಿ, ಲೇಟಾಗಿ ಆಗಿದೆ ಅಂದರೆ ಅರ್ಥ ಏನು ಅಂತ ಅಂದರೆ ರಾಯರು ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡಿ ಕೊಟ್ಟಿರುವಂಥ ಹೂವಾಗಿರುತ್ತದು. ಈಗ ನೀವು ಕೇಳಿದ ತಕ್ಷಣ ಕೊಟ್ಬಿಟ್ರೆ ಒಳ್ಳೆಯದೇ, ಇಲ್ಲ ಅನ್ನಲ್ಲ, ಬಟ್ ಲೇಟ್ ಆಯಿತು ಅಂತಂದರೆ ರಾಯರು ನಿಮ್ಮ ಬಗ್ಗೆ ಇನ್ನೂ ಯೋಚನೆ ಮಾಡಿ ಕೊಡ್ತಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ರಾಯರ ಪೂಜೆಯಲ್ಲಿ ಏನೋ ಒಂದು ಅಪಶಕುನ ನಡೆದೋಯ್ತು, ಇದು ಅಪಶಕುನನೋ ಇಲ್ವೋ ಅಂತ ರಾಯರ ಬಳಿ ಹೂ ಪ್ರಸಾದ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಅವ್ರು ಕೊಡಲ್ಲ. ಯಾಕೆಂತ ಅಂದರೆ ನಮ್ಮಂಥವ್ರಿಗೆ ಸಾವಿರ ಜನ ಭಕ್ತರಿರ್ತಾರೆ, ಅವರು ಸ್ವಲ್ಪ ಬ್ಯುಸಿಯಾಗಿರ್ತಾರೆ. ಎಲ್ಲೋ ಒಂದು ಕಡೆ ನಮ್ಮ ಪೂಜೆ ಅವರಿಗೆ ಸಲ್ಲಿದೆ ಅನ್ನೋ ಮನಸ್ತೃಪ್ತಿ ಬರೋದು ಹೂ ಪ್ರಸಾದ ಕೊಟ್ಟಾಗಲೇ, ನಾನು ಒಪ್ತೀನಿ. ಬಟ್ ಸ್ವಲ್ಪ ಚೇಂಜಸ್ನ ಮಾಡ್ಕೊಳ್ಳಿ. ಏನಂತ ಅಂದರೆ ಇದು ನನ್ನ ಎಕ್ಸ್ಪೀರಿಯನ್ಸ್, ಇದು ನಾನು ರಾಯರಿಗೆ ಒಬ್ಬ ಸಾಮಾನ್ಯ ಭಕ್ತ, ನೀವು ವೀಡಿಯೋ ನೋಡ್ತಿರೋರೆಲ್ಲ ರಾಯರಿಗೂ ಸಾಮಾನ್ಯ ಭಕ್ತರೇ. ಹಾಗಾಗಿ ಏನಂತ ಅಂದರೆ ಇನ್ಮೇಲಿಂದ ನಾವು ಮಾಡೋ ಪೂಜೆಗೆ ರಾಯರು ಖಂಡಿತ ಬಂದೇ ಬರ್ತಾರೆ ಅನ್ನೋ ನಂಬಿಕೆಯಲ್ಲಿ ರಾಯರ ಪೂಜೆ ಮಾಡಿ. ಖಂಡಿತ ರಾಯರು ಒಂದಲ್ಲ ಒಂದು ರೀತಿಯಲ್ಲಿ ಸೂಚನೆ ಕೊಟ್ಟೇ ಕೊಡ್ತಾರೆ, ಅದರಲ್ಲಿ ಯಾವುದೇ ಥರ ಸಂಶಯ ಬೇಡ. ರಾಯರು ಹೂ ಪ್ರಸಾದ ಕೊಟ್ಟರೆ ಅಷ್ಟೇ ಪೂಜೆ ಒಪ್ಪಿದ್ದಾರೆ ಅಂತ ಯಾವ ಅರ್ಥನೂ ಇಲ್ಲ. ಹಾಗಂದಿದ್ದಿದ್ರೆ ಬೃಂದಾವನ, ಮಂತ್ರಾಲಯದಲ್ಲಿರೋ ಬೃಂದಾವನ ಕೂಡ ಪೂಜೆ ಮಾಡೋ ಟೈಮಲ್ಲಿ ಹೂ ಪ್ರಸಾದ ಕೊಡಬೇಕು. ಬಟ್ ಎಲ್ಲ ಟೈಮಲ್ಲೂ ರಾಯರು ಹೂ ಪ್ರಸಾದನ ಬೃಂದಾವನದಿಂದ ಕೊಡಲ್ಲ. ಹಾಗಂತ ರಾಯರು ಈ ಪೂಜೆ ಒಪ್ಪಿಲ್ಲ ಅಂತ ಏನಲ್ಲ. ಹಾಗಾಗಿ ನೋಡಿ, ದಯವಿಟ್ಟು ಹೇಳ್ತಿದ್ದೀನಿ, ರಾಯರು ಪೂಜೆ ಮಾಡ್ತಿದ್ದೀರಾ ಅಂತ ಅಂದರೆ ಅರ್ಥ ಮಾಡ್ಕೊಂಬಿಡಿ, ರಾಯರು ನಿಮ್ಮ ಪೂಜೆ ಒಪ್ಪಕ್ಕೆ ಬಂದಿದ್ದಾರೆ ಅಂತ. ಅವ್ರು ಹೂ ಪ್ರಸಾದನೇ ಕೊಡಬೇಕು ಅಂತ ದಯವಿಟ್ಟು ಯಾರು ಕಾಯಬೇಡಿ. ಕೊಟ್ಟರೆ ಅವ್ರು ಸಂತೋಷದಿಂದ ಕೊಡ್ತಾರೆ. ನಾವು ಕೊಡಿ ಕೊಡಿ ಅಂತ ಫೋರ್ಸಾಗಿ ಕೇಳಿದರೆ ರಾಯರಿಗೆ ಅಸಮಾಧಾನ ಉಂಟಾಗ್ಬಿಡುತ್ತೆ ನಮ್ಮ ಮೇಲೆ. ಹಾಗಾಗಿ ಸ್ವಲ್ಪ ಶ್ರದ್ಧೆ ಭಕ್ತಿಯಿಂದ ಕುತ್ಕೊಂಡು ಕೇಳಿದರೆ ರಾಯರು ಖಂಡಿತ ಕೊಟ್ಟೇ ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮಲ್ಲಿ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.